ಕರೆಸ್ಬೇಕಾಗ್ಯದ ಗೊತ್ತೈತೇನ?
ಹಾ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ಒಳಗ ನೀನು ಮಾಡಿರುವಂತ ಕರ್ಮ ಕಳ್ಕೊಲಾಕ ನಿನ್ನ ಜೀವಾತ್ಮ, ನಿನ್ನ ಜೀವಾತ್ಮ ಮಾಡಿರುವಂತ ಕರ್ಮ ಕಳ್ಕೊಬೇಕಾದ್ರ ಅದಕ್ಕ ಸಾಥ ಕೊಡ್ಲಾಕ ಈ ಶರೀರ ಅನ್ನುವಂತ ಹೆಣ್ತಿನ ತಂದು ಕರೆಸಿ ನಿನ್ನ ಕರ್ಮ ಕಳಿಬೇಕಾಗೈತಿ.
ಹಿಂಗ ಹಾ, ಏನ್ ಮಾಡ್ಯಾನ್ರಿ?
ಅದಕ್ಕ ನಾ ಬರ್ಬೇಕಾಗೈತಿ.
ಹೌದು ಹೌದು, ಮಾತು ಖರೆ ಐತ್ಲ.
ನಾನು ನನ್ನ ಉಪಕಾರಕ್ಕೆ ಬಂದಿಲ್ಲ, ನಿನ್ನ ಉದ್ಧಾರ ಮಾಡ್ಲಾಕ ನಾ ಬಂದನ್ ಇಷ್ಟ.
ಇಲ್ಲ, ಸದೋಕಾಲ ಯಾವತ್ತು ಉದ್ಧಾರ ಇವಂಗ.
ನಿನ್ನಲ್ಲಿ ಸ್ವಾರ್ಥಿ ಅದ ಮೌಲಕಕ.
ಹೌದ್ರಿ.
ನಾ ಹೆಣ್ಣಂದ್ರ ಸ್ವಾರ್ಥಿ ಅಲ್ಲ, ನಿನ್ನ ಗಂಡ ದೇವರ ಸ್ವಾರ್ಥಿ ಆಗ್ತದ, ನನ್ನ ಹೆಣ್ಣು ಸ್ವಾರ್ಥಿ ಆಗಂಗಿಲ್ಲ, ನಿಸ್ವಾರ್ಥಿ ಆಗ್ತದ.
ಹಾ ಹಾ, ಖರೆ ಐತಿವ.
ಹೆಂಗಪ್ಪ ಅಂದ್ರ ದೇವರಾಗಿ ಮಾಡ್ತಾರ.
ಹೆಂಗ್ರಿ?
ಈಗ ಒಂದ ಗುಡಿ ಕಟ್ತಾರೋ, ಕಟ್ಟಿದ ಗುಡಿ ಒಳಗ ದೇವರ ಕುಂಡ್ರಲಾಕ ನೋಡ್ತದ.
ಹಾ, ಕಟ್ತಾರಲೆ. ಹೌದು.
ದೇವರ ಕಟ್ಟಿದ ಗುಡಿ ಒಳಗ ತಾನ ಕುಂಡ್ರಲಾಕ ನೋಡ್ತತಿ.
ಹಾ, ಹೌದು ಹೌದಲ್ಲ.
ಇದು ಸ್ವಾರ್ಥಿ.
ಹೌದು.
ಏನ ನಿಸ್ವಾರ್ಥಿ?
ಹಾ, ಯಾವ್ದ್ರಿ?
ತಾ ಶರೀರ ಅನ್ನುವಂತ ಗುಡಿ ಒಳಗ ಮತ್ತೊಂದ ತನ್ನ ಗರ್ಭದೊಳಗ ಮತ್ತೊಂದ ಜೀವಕ್ಕ ಆಸರ ಕೊಡ್ತೈತಿ.
ಹಾ,
ಇದು ತಾಯಿ ನಿಸ್ವಾರ್ಥಿ.
ಖರೆ ಐತಿವ.
ನನಗ ನಿನಗ ಜಮೀನ ಆಸ್ಮಾನ ಫರಕ್ ಆಗ್ತದ ಕಾಕ.
ಬಹಳ ಅಂತ್ರ ಐತಿವ.
ಬಹಳ ಶಾಣೆ ಅದಿರಿ, ಅಧ್ಯಾತ್ಮ ಕೇಳಕತ್ತೀರಿ, ಯಾವಾರಗಳು ನನಗೂ ತಿಳಿತದ.
ಹೌದಲ್ಲ.
ಅದಕ್ಕೆ ಏನ್ ಹೇಳಕತ್ಯಾರು?
ಏನಂತ ಹೇಳ್ತಾರೆ ಯವ್ವ?
ಯಾತಕಾಯಿ ಕರ್ಸ್ಯಾರಪ್ಪ ಅಂತಂದ್ರ ನಿನ್ನ ಕರ್ಮ ಮಾಡಿರುವಂತ ಕರ್ಮ ಕಳಿಲಾಕ ನನ್ನ ಇಲ್ಲಿ ಕರೆಸ್ಯಾರು.
ಹಾ,
ನಿನಗಾದ್ರೂ ಸಹಿತ ನಾ ಜೋಡಿರ್ಲಿಕ್ಕ ನಡೆಯಂಗಿಲ್ಲ.
ನಡೆಯಂಗಿಲ್ಲ ಯವ್ವ.
ಬಹಿರಂಗದೊಳಗ ಗಂಡ ಹೆಂಡತಿ ಜೋಡಿರೋದು ಬ್ಯಾರೆ, ಈ ಅಂತರಂಗದೊಳಗ ನಿನ್ನ ಜೀವಾತ್ಮ ಅನ್ನುವಂತ ಗಂಡ ಮಾಡಿರುವಂತ ಕರ್ಮ ಕಳ್ಕೊಲಾಕ ಶರೀರ ಅನ್ನುವಂತ ಹೆಂಡತಿನ ಹುಡುಕ್ಯಾಡ್ಕೋತ ತಾನ ಬಂದತಿದ.
ಇದು ಬೇರೆ ಇಲ್ಲ. ಹಾ, ಹೌದು, ತಾನ ಬಂದಲ್ಲ.
ನಾನಾಗೆ ನಿನ್ನ ತ್ಯಾಕ ಬಂದಿಲ್ಲ, ನೀನಾಗೆ ನನ್ನ ತ್ಯಾಕ ಬಂದದಿ.
ಇಲ್ಲ. ಹೌದ.
ಅದು ಹೆಂಗ?
ಅದು ಹೆಂಗ ತಂಗಿ?
ಸುಮ್ಮ ಸಣ್ಣ ಒಂದು ಉದಾಹರಣೆ ಕೊಡ್ತಾನ ಮೌಲಕಾಕ ನಿನಗ.
ಕೊಡ್ಲೆ.
ಆಯ್ತು, ವಯಸ್ಸೊಳಗ ನೀ ದೊಡ್ಡ ಇರ್ಬೇಕು, ನಾ ಸಣ್ಣಕ್ಕೆ ಸಣ್ಣ ಬಾಯಿಲೆ ದೊಡ್ಡ ಮಾತು ಅನಬಾರದು ನಿನಗ. ಅಂದ್ರ ಶುರುವಾತಿಗೆ ಬರ್ಲಾಕ್ ನನಗೂ ಲೇಟ್ ಆಗಿತ್ತು.
ಹೌದು ಹೌದು, ಖರೆ ಐತ್ರಲ್ಲ.
ಏನೋ ಎದ್ದು ಕಾರ್ಯಕ್ರಮ ಮಾಡ್ಲಾಕತ್ತಿದ್ರ ನೀವು ಇಲ್ಲಿ ಹಿಡಿದಿದ್ರಿ ಹಿಡಿಲಿ ನೋಡು.
ಹೌದಾ? ಹಾ
ಈಗ ಸದಾ ಒಬ್ಬ ಬಾಡಿಗೆ ಕೇಳ್ತಾನೆಪ್ಪ ಬಂದವ ಮನಿ.
ಹಾ, ಕೇಳ್ತಾನಲ್ಲ.
ಏನಂತ ಹೇಳಿ?
ಏನಂತೆ ತಂಗಿ?
ನಾವೊಂದ್ 4 ದಿವಸ ಮನಿ ಬೈತಂದ್ರ ಕೊಡ್ರಿ, 4 ದಿವಸ ಬಾಡಿಗೆ ಇರಾವದ ನೀವು ಊರಾಗ.
ಹೌದಲ್ಲ.
4 ದಿವಸ ನಾ ಬಾಡಿಗೆ ಇರಾವದ ನೀವು ಊರಾಗ ಒಂದ್ ಮನಿ ಕೊಡ್ರಿ ಅಂತ ಕೇಳ್ತಾನವ.
ಹಾ, ಕೇಳ್ತಾನು.
ಮನಿ ಇದ್ರನ ಬಾಡಿಗೆ ಕೊಡ್ಲಾಕ್ ಬರ್ತೈತಿ ಆ ಊರಾಗ.
ಖರೆ ಐತ್ಲ.
ಆ ಮನಿ ಇದ್ರನ ನೀ ಬಾಡಿಗೆ ಇರಾವದಿ, ಮನಿ ಇರ್ಲಿಕ್ಕಂದ್ರ ನೀ ಎಲ್ಲಿ ಇರಾವದಿ?
ಹೌದ ಹೌದು. ಎಲ್ಲಿ ಇರ್ತೀವ ತಮ್ಮ?
ಹಂಗ ನೋಡ, ನನ್ನ ಶರೀರ ಅನ್ನುವಂತ ಮನಿ ಇದ್ರ ನಿನ್ನ ಜೀವಾತ್ಮ ಅನ್ನುವಂತ ಒಳಗ ಬಂದ ಬಾಡಿಗೆ ಅದ ನನ್ನಲ್ಲಿ ಇಷ್ಟ.
ಹೌದು ಹೌದಲ್ಲ.
ಯಾವಾಗ ಹೇಳಂತ್ರ ಹೇಳ್ತಾನ, ಯಾವಾಗ ಹೇಳತ್ತನ ಹೇಳ್ಬೇಕ, ಯಾವಾಗ ಕೊಂಡ್ರತನ ಕೊಂಡ್ರಬೇಕ.
ಹಾ, ಇವಂದ್ರ
ಆವಂದ್ರ ಆವ್, ಜಾವ್ ಅಂದ್ರ ಜಾವ್, ಊಟ ಅಂದ್ರ ಊಟ, ಬೇಟ ಅಂದ್ರ ಬೇಟ.
ಹೌದಲ್ಲ.
ನನ್ನ ಕೈಯಾಗ ಬಾಡಿಗೆ ಎತ್ತಿದ್ದಂಗ ನೀ.
ಇವನು ಗ್ಯಾರಂಟಿ ನಮಗಿಲ್ಲ.
ಸೋಮ 8 ದಿವಸ ತಕ ಬಾಡಿಗೆ ಎತ್ತಿ ಹೆಂಗ ಮಂದಿ ಹೊಲದಾಗ ತಿರುಗಾಡಿ ದುಡುಕಿ ಮಾಡೋದು ಅಟ್ಟ ಐತಿ ನಿನ್ನ ಕೆಲಸ.
ಹೆಂಗವ? ಹೌದ.
ಹಂಗ ಈ ಶರೀರ ಅನ್ನುವಂತ ಏಳು ಸೀಮಿ ಹೊಲದಾಗ ದುಡಿಬೇಕಾಗೈತಿ ನೀ.
ಹಾ ಹಾ, ದುಡ್ಬೇಕಾಗಿದಲ್ಲ.
ಇದನ್ ಬಿಟ್ಟು ಕಡಿಯಾಕಿಲ್ಲ ನಿನ್ನ ಕೆಲಸ.
ಜಾಗನೇ ಇಲ್ಲಿ ಅವಂಗ.
ಉಣೋದು ಇಲ್ಲೇ, ತಿನ್ನೋದು ಇಲ್ಲೇ, ಬೀಳೋದು ಇಲ್ಲೇ, ಸಾಯೋದಿಲ್ಲೇ. ಸತ್ತ ಮೇಲೆ ನಿನ್ನ ಓದ್ ಹೋಗಿಬೇಕಾದ್ರ ಮಣ್ಣ ಮಣ್ಣಂದ್ರ ಹೆಣ್ಣ.
ಹೌದು ಹೌದವ.
ಮತ್ತ ನಾ ಎಲ್ಲಿ ಹೋದ್ರು ಬೇಕ.
ಬಿಟ್ಟಿಲ್ಲ ಬೆನ್ನ.
ಈ ಸಾತುವರಿ ಸೀಮ್ಯಾಗ ಬಡದಾಡ್ಬೇಕಾರೆ ಈ 7 ಪದರ ಚರ್ಮ ಬಿಟ್ರೆ ಬ್ಯಾರೆ ಕಡೆ ಇಲ್ಲ ನಿನ್ನ ಕೆಲಸ.
ಜಾಗನೇ ಎಲ್ಲಿ ಇವಂಗ?
7 ಪದರ ಚರ್ಮ, 7 ಮಹಡಿ ಮನಿ ನಿನಗ ಬೇಕ, 3.5 ಮೊಳ ಶರೀರ ನಿನಗ ಬೇಕ.
ಬೇಕಲ್ಲ. ಹಾ. ಬೇಕು.
ಇದೆಲ್ಲ ಇದ್ದಾಗ ನಿನ್ನ ಆಟ.
ಹೌದ್.
ಅದಕ್ಕೆ ಈಗೇನ್ ಹೇಳತ್ತಿರು ಅವರು?
ಏನಂತ ಹೇಳ್ತಾರೆ ಅವ?
ನಾಂದಿ ಹಾಡ್ಯಾರಪ್ಪ, ಸ್ತೋತ್ರ ಪದ ಹಾಡಿ ನಾವು ಅವ್ರಿಗೆ.
ಹೌದ್, ಚಾನ್ಸ್ ಕೊಡು.
ಅದಕ್ಕೆ ಏನ್ ಹೇಳಾರು? ತತ್ವ ಸಾರ ಮಾತು ನಿನಗೆ ನಡಿ,
ಹಾ. ನಡಿ. ನಮಸ್ಕಾರ ರೀ.
ತತ್ವ ಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳತೆ.
ಹೌದುವ.
ಏ ಚಿತ್ತ ಕೊಟ್ಟ ಕುತ್ತ ಕೇಳೋ,
ಕಾಳೇಶ್ವರ
ಏ ಹೇಳಿದಾರ ಕೇಳುವಲ್ಲಿ ಹೋಗ
ಅವಲ್ಲಿ ಹೋಗುವ ಪರಬಾರ ಇಲ್ಲ ನಿರ್ಧಾರ.
ದಾರಿ ಒಂದ.
ಆಗ ಹಾಗೆ ಆಗ.
ಏ ಹೇಳಿದಾರ ಕೇಳುವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಎಂದ ನಿರ್ಧಾರ.
ಪರಬಾರ ಇಲ್ಲ
ಹೊದಗಿನಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆ,
ಹೌದಲ್ಲ.
ಏ ಹಿಂದ ಸತ್ತಂಗ್ ಸಾಯ್ಬ್ಯಾಡು ನೀ ಮುಂದ. ಏ 3 ದಿನದ ಬಾಜಾರ ಮಾಡಿಕೊ, ಸಮೀದಮಿ ಭಾವಗುಣ ತಿಳದಿ ಮುಂದ ಹೊಳದಿ.
ಬಾರ
ಏ 3 ದಿನದ ಬಾಜಾರ ಮಾಡಿಕೊ, ಸಮೀದಮಿ ಭಾವಗುಣ ತಿಳದಿ ನಿನಗ ಹೊಳದಿ ಅಂದ. ಅಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬೇಡ.
ಮತ್ತೇನಾಯ್ತವ?
ಏ ತರ್ಕ ಹಿಡಿ ಸರ್ಕ ಭಾವ ಕಾಲದಿಂದ. ಏ ಸುತ್ತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಕಾಲೇಜ್ ಅಂತರ್ಲಾಗ ಒಗದೆ ಉಪ್ಪರಾಟಿ. ಏ ಸುತ್ತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಜಾಂತರ್ಲಾಗ ಒಗದೆ ಉಪ್ಪರಾಟಿ. ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ
ಮಾಡಲಿಲ್ಲ ಗಾಟಿ ಕೆಳಗಟ್ಟೆ, ಮಾಡಲಿಲ್ಲ ಗಾಟಿ.
ಕಟ್ಟಿ ತಾಳ ಹರದ ಮೂರ ಬಾಟಿಯ.
ಒಂದ ದಿನ ಹೋಗುದು ಗೋಳೆ ಕಟ್ಟಿ,
ಹೋಗುದ ಗುಳಕಾಟಿ ಕೆಳಗಟ್ಟಿ ಹೋಗುದ ಗುಳುಕಾಟಿ.
ತಾರ ಉಡ್ದಾರ ಲಂಗೋಟಿ.
ಕೋಟಿ ಆಗಿ ಆಗ ಆಗಿ ಆಗ ಆಗಿ.
ಬಂದು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮಾತ.
ಹೌದವ್ವ.
ಏ ಕಟ್ಟಿ ಮನೆ ಕಟ್ಟಸಿದ್ಯೋ ಕಾಯ ಪೋರ. ಏ ಹೇಳಿದಾರ ಕೇಳವ ಅಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ನಿಂದ ನಿರ್ಧಾರ.
ಯಾವ ಇಲ್ಲ ಹಾಗೆ ಹಾಗೆ.
ಏನ್ ಹೇಳ್ತಾರೋ?
ಮತ್ತೇನು?